ನಾವಿವಾಗ ತಿಂಡಿ ಹೊರಟಿದ್ದೀವಿ. ತಿಂಡಿ ತಿನ್ಕೊಂಡ್ಬಿಟ್ಟು ಮೌಂಟೇನ್ ಈ ಕಡೆ ಎಲ್ಲ ಹೋಗಬೇಕು.
ಹರ್ಷಿ, ಸಾಕು ಬಾ.
ತಿಂಡಿ ತಿಂದ್ಬಿಟ್ಟು ಆಮೇಲೆ ಕೇಬಲ್ ಕಾರಿಗೆಲ್ಲ ಹೋಗ್ತಾ ಇದ್ದೀವಿ. ಏನೇನು ನೋಡೋದಿದೆ ಅಂತೇಳಿ ಅದನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ, ಏನೇನು ನೋಡಿದ್ವಿ ಅಂತೇಳಿ. ಅಲ್ಲಿ ಹೋದ್ಮೇಲೆ ಗೊತ್ತಾಗಬೇಕು. ಮಳೆ ಕೂಡ ಬರ್ತಾ ಇದೆ ಇವಾಗ. ಎಲ್ಲೆಲ್ಲ ಆಗತ್ತೆ ಇಲ್ಲ ಅಂತ ಗೊತ್ತಿಲ್ಲ.
ಹೇಳಿದ್ವಿ ಅಲ್ಲೇ.
ಬೆಳಗ್ಗೆ ತಿಂಡಿ ಅಲ್ಲಿ, ಊಟ ಇಲ್ಲಿ.
ಇಲ್ಲ. ಉಪ್ಮಾ ಇತ್ತು ನೋಡಿ. ನಮಗೆ ಇಲ್ಲಿ 1 ಅವರ್ 10 ಮಿನಿಟ್ಸ್ ಕೊಟ್ಟಿದ್ದಾರೆ. ನಾವಿಲ್ಲಿ ಸಿಟಿ ಎಂಜಾಯ್ ಮಾಡ್ಬೋದು. ಸಿಟಿ ಅಲ್ಲ ಇದು, ಎಕ್ಸಾಕ್ಟ್ಲಿ ಕಂಪ್ಯಾರಿಟಿವ್ಲಿ ಸಿಟಿ ಇದು.
ऐसे जाओगे मेन स्ट्रीट।
ವಾಶ್ರೂಮ್ ಎಲ್ಲಿದ್ದಾಡ?
वॉशरूम बंद है, पब्लिक टॉयलेट्स are close.
Arshi.
Washroom ಇದೇ ಶಾಪಲ್ಲಿ ಹೋಗ್ಬೇಕು. ಯಾವ್ದಾದ್ರು ಶಾಪ್.
Where is Yash Chopra? Where is Yash Chopra? Yash Chopra ಅಂದರೆ ಫಿಲ್ಮ್ ಮಾಡೋನ ಅಥವಾ ಹೀರೋನ?
ನಡ್ಕೊಂಬರಕ್ಕೆ.
ಡೈರೆಕ್ಟರ್ ಬಾ. ಅವ್ನು ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ ಸಿನಿಮಾ ಮಾಡಿದ್ಮೇಲೆ.
ಹೌದಾ? ಆಮೇಲೆ ಬಪ್ಪ ಇಲ್ಲಿ ಫೋಟೋ ತಕೊಂಡು ಅಷ್ಟೆ. ಹರ್ಷಿ, ಓಡಾಡ ಬಲ್ಲಿ. ಅಯ್ಯೋ, ಕ್ಯಾಮ್ರಾ ಇಲ್ಲಿ ಫುಲ್.
ಕ್ಯಾಮ್ರಾಗೂ ಕೂಡ ಕ್ಯಾಮ್ರಾ ಇಲ್ಲ.
ಅದೇ ಸ್ವಲ್ಪ ಕ್ಯಾಮ್ರಾ. ಸಖತ್ ಚಳಿ ಇದೆ. ಆರ್ಷಿಗೆ ವಾಶ್ರೂಮಿಗೆ ಹೋಗಬೇಕು. ಆನಂತರ ನಮಗೆ ಸರಿ ಐಡಿಯಾ ಇರಲಿಲ್ಲ ನಾವಿಲ್ಲಿ ಬರ್ತೀವಿ ಅಂತ. ನಾವೇನು ಅಂದ್ಕೊಂಡಿದ್ವಿ ಅಂದರೆ, ನಮಗೆ ಪ್ಯಾಕೇಜ್ ಬಗ್ಗೆ ಗೊತ್ತಿರಲಿಲ್ಲ.
ನಾನು ಅಪ್ಪನ ಜಾಕೆಟ್ ಮೇಲೆ ನನ್ನ ಜಾಕೆಟ್ ಹಾಕೊಂಡಿದ್ದೀನಿ.
ಇಲ್ಲಿ ಬಂದಮೇಲೆ ಒಂದು ಎಕ್ಸ್ಟ್ರಾ ಪ್ಯಾಕೇಜ್ ಆ್ಯಡ್ ಮಾಡ್ಕೊಂಡ್ವಿ ಯುಂಗ್ಫ್ರಾದು. ಅಲ್ಲಿ ತನಕ ಇರಲಿಲ್ಲ. ಸೊ ಇವಾಗ ಜಾಕೆಟ್ಸ್ ಎಲ್ಲ ತೊಗೊಬರ್ಬೇಕು.
ಅಮ್ಮ.
ಇವಾಗ ಸದ್ಯಕ್ಕೆ ಮಳೆ ಬರ್ತಾ ಇದೆ ಇಲ್ಲಿ.
ಇಲ್ಲಿ ಬೇಡ ಬಿಡು. ಇಲ್ಲಿ ಬೇಡ, ಇಲ್ಲಿ ಛತ್ರಿ ಬೇಡದೆ.
ಬ್ಯಾಗ್ಸ್ ಎಲ್ಲ ಇದು ನೋಡು, ಲೆದರ್ ಪೆನ್ ನೋಡು, 880. ಅಮ್ಮ, ಒಂದು ಪೆನ್ನಿಗೆ 880 ಇದು ಸ್ವಿಸ್ ಫ್ರಾಂಕ್. ಪರ್ಫ್ಯೂಮ್ ಇದೆ.
ಒಳಗಡೆ ಶಾಪ್ ಇದೆ.
ನನಗೂ ಕವರ್.
ಇದು ನಿಯರ್ ಬೈ ವಿಲೇಜಲ್ಲಿ ನಮ್ಮದು ಎಂಗಲ್ಬರ್ಗ್ ಇದೆಯಲ್ಲ, ಇಲ್ಲ ಹತ್ತಿರದಲ್ಲಿ ಇರುವಂಥ ಚಿಕ್ಕ ಸಿಟಿ ಇದು. ಚಿಕ್ಕದಲ್ಲ, ಸ್ವಲ್ಪ ದೊಡ್ಡದಾಗೇ ಇದೆ. ಚೆನ್ನಾಗಾಗ್ತದೆ. ಹೂಟರ್ಸಲ್ಲೆಲ್ಲೋ ಬೇರೆ ಕಡೆ ಅದು ಲಂಡನ್ನಲ್ಲೆಲ್ಲ ನೋಡಿದ್ವಿ. ಹೂಟರ್ಸ್ ಗ್ರ್ಯಾಂಡ್ ಹೋಟೆಲ್ ಇದ್ದು ನೋಡಲ್ಲಿ.
ರೆಸ್ಟೋರೆಂಟ್.
ಮಹರ್ಷಿ ಮುಂದೆ.
IWC ಅಕ್ಕ, ಅಲ್ಲ, IWC ಅಲ್ಲಿ ಐ ತೆಗೆದು ಬಿಡು.
ಇಲ್ಲ, IWC.
ಅಲ್ಲಿ IWC ಇದು ಐ ತೆಗೆದ್ರೆ WC.
Woman wash. WC full form ಎಂತದ? ಪಬ್ಲಿಕ್ ವೈಫೈ ಇದ್ದಲ್ಲ ಇಂಟರ್ಲಾಕನ್ನಲ್ಲಿ. ಎಷ್ಟಿದೆ. Look at the flowers here. ಸಪೋರಿ. ಇಲ್ಲಿ ಕುತ್ಕೊಂಡು ಚಾಗೆ ಕುಡಿಯೋದು ಮಸ್ತ್ ಆಗ್ತದೆ.
ಪಟ ಪಟ ಬಾ ನೀನು.
ಒಂದು ನಿಮಿಷ. ಡಿಂಗ್ ಡಿಂಗ್. ಓಕೆ, ಆರ್ಷಿ ಓಡೋದು.
ಬೇಗ ಬಾರೆ ನೀನು.
ಆರ್ಷಿ ಪಾಪ, ಚಳಿಲಿ ಬೇರೆ ಅರ್ಜೆಂಟ್ ಆಗ್ತಾರೆ ನಿಮಗೆ.
ಅದು ಬೇರೆ ಮಳೆ ಬರ್ತಿದ್ದು.
ಫ್ಲಾಗ್ಸ್ ಎಲ್ಲ ಇದ್ದು ನೋಡಿ ಎಲ್ಲ ಕಂಟ್ರೀಸ್. ಇಲ್ಲಿ ಸ್ವಿಟ್ಜರ್ಲ್ಯಾಂಡ್ ಏನಿದೆ, ವೆಸ್ಟಲ್ಲಿ ಅಲ್ಲ, ವೆಸ್ಟ್ ಅಲ್ಲ, ನಾರ್ತಲ್ಲಿ ಜರ್ಮನಿ ಬಾರ್ಡರ್ ಆಗಿ ಬರುತ್ತೆ. ಸೊ ಎಲ್ಲ ಜರ್ಮನ್ ಮಾತಾಡ್ತಾರೆ. And West side French speaking ಜಾಸ್ತಿ, ಯಾಕೆಂದರೆ ಫ್ರಾನ್ಸ್ ಇದೆ. ಆ್ಯಂಡ್ ಹಾಂ, ಆಮೇಲೆ ಸೌತ್ ಸೈಡು ಇಟಲಿ, ಇಟಾಲಿಯನ್ಸ್ ಜಾಸ್ತಿ, ಇಟ್ಲಿ ಬಾರ್ಡರ್ ಶೇರ್ ಮಾಡೋದು. ಸೊ ಇಲ್ಲಿ ಆಲ್ಮೋಸ್ಟ್ ಏನೋ 4 ಲ್ಯಾಂಗ್ವೇಜ್ ಇದೆ ಅಂತ ಇವತ್ತು, ಇಂಗ್ಲೀಷ್ ಕೂಡ. But the most speaking language ಅಂದರೆ ಜರ್ಮನ್.
ಆ ರೋಸರೇ ಹೋಗ್ಬಾ, ರೋಸ್ ಎಷ್ಟು ಚಂದ ಆಗ್ತದೆ.
ಆರ್ಚನ್ ನಿಂಗಳು ಇದ್ರಲ್ಲಿ ತಗೊಳ್ಳಿ. ಇಲ್ಲೆಲ್ಲ ಜುವೆಲ್ಸ್ ಇದೆ ಇಲ್ಲೆಲ್ಲ. ರೋಸ್ ನೋಡಿ ಯಾವ ಥರ ಇದೆ ಇಲ್ಲಿ ಮಾತ್ರ. ಸ್ವಲ್ಪ ಲೈಟ್ ಕಲರ್ಸ್ ಇಲ್ಲಿ ಇದು. ಹೂಗಳು ದೊಡ್ಡದಾಗಿದೆ.
ಇಲ್ಲಿ ಬ್ಯಾಂಗ್ಳೂರಲ್ಲಿ ಲೇಡೀಸಿಗೆ ಫ್ರೀ ಬಸ್ ಹಂಗೆ ಇಲ್ಲಿ ಲೇಡೀಸಿಗೆ ಫ್ರೀ ವಾಶ್ರೂಮ್, ಜೆಂಟ್ಸಿಗೆ ಪಾಪ ಎಲ್ಲೂ.
ಅಲ್ಲಿ ಹಿಂದಡ ಬಾ.
ಜೆಂಟ್ಸಿಗೆಲ್ಲ ಪೇ ಮಾಡ್ಕೊಂಡು ಹೋಗೋಡ ಇಲ್ಲಿ.
ಹಾಂ.
ಜೆಂಟ್ಸಿಗೆ ಫ್ರೀ ವಾಶ್ರೂಮ್ ಬೇಡ ಇಲ್ಲಿ, ಲೇಡೀಸಿಗೆ ಫ್ರೀ ವಾಶ್ರೂಮ್.
ಅಲ್ಲಿ ಫೋಟೋ ತೆಕ್ಕೊಳ್ಳಿ.
ವಿಕ್ಟೋರಿಯಾ ಹೋಟೆಲ್ ಅದು.
ಓ, ಇಲ್ಲಿ ಕಾಫಿ ಕುಡಿಯೋಕೆ ಬಂದ್ಯಾ?
No coffee.
Coffee rate ಪ್ಯಾಲೇಸಿಗೆ ಬಂದಂಗಿತ್ತು.
ಎಷ್ಟು?
ಚಾಲ ಹಿಂಗಿದ್ದಲ್ಲಿ ಕಾಫಿ ಎಷ್ಟು ಕುಡಿತಾರೆ ಒಂಥರ ಸ್ಟ್ಯಾಂಡರ್ಡ್.
ಇದು ಸಖತ್ ಪ್ಯಾಲೇಸ್ ಇದೆಲ್ಲ, ಹೋಟೆಲ್ ಪ್ಯಾಲೇಸ್.
ಇದೆ ಅದು ಎಂಥದ್ದು ಅಫಿಷಿಯಲ್ ಯಾವುದು ಬಿಲ್ಡಿಂಗ್ ಅನ್ಕೊಂಡೆ ಅವ್ರಿಗೆ.
ಹೋಟೆಲ್ ಇದು.
ಹೋಟೆಲ್ ಆಶೆ ಈ ಕಡೆ.
ಎಲ್ಲಿಗೆ ಹೋಗ್ತಿದ್ದೆ ಹರ್ಷಿ?
ವಾಶ್ರೂಮ್ ಅಲ್ಲಿ ಬೋರ್ಡ್ ಹಾಕಿದೆ.
ಓ ಮೈ ಗಾಡ್.
ಹಾಂ.
ಇಲ್ಲಿ ಫೌಂಟೇನ್ ನೋಡು. ನಂಗೆಲ್ಲ ಸ್ಪೆಕ್ಸ್ ಇದೆ ನೋಡಿ.
ರಿಂಗ್ ಚೈನ್ ಇದೆಲ್ಲ ಇಟ್ಟಿದ್ದಪ್ಪ.
ವಿಂಟೇಜ್ 70s ಇದೆ. ರೂಬಿ, ಡೈಮಂಡ್ ಇಲ್ಲಿ ಯಾವುದೋ ಡಾಲ್ ಇದು.
Perfume.
Elephant family working to conserve Asia's wildlife and enable successful coexistence between all living things.
ಇಷ್ಟೆಲ್ಲ ಇಟ್ಟಿದ್ದಾರೆ, ಖುಷಿ.
ಹಾಂ, ಇಲ್ಲಿ ಬುಚರರ್ ವಾಚ್ ಇದೆ ನೋಡಿ. ಇಲ್ಲಿ ಫೇಮಸ್ ಬ್ರ್ಯಾಂಡ್ಸ್ ಇದೆ, ಏನೇನೆಲ್ಲ ಇದೆ ಎಲ್ಲ ಇಟ್ಟಿದ್ದಾರೆ ಇಲ್ಲಿ. I contact area, I contour ಇದು ಯಾಕೆ ಇಟ್ಟಿದ್ದಾರೆ? ಪಿ ವಿಕ್ಟೋರಿಯಾ ಜಾಂಗ್ಫ್ರೂ. ಇದು ಕಾರ್ಸ್ ಇದೆ ನೋಡು, ವಿಂಟೇಜ್ ಕಾರ್ಸ್. ನೀವು ವಾಶ್ರೂಮಿಗೆ ಹೋಗು.
ವಾಶ್ರೂಮ್ ಹೋಗ್ಬೇಕಾ?
ಹಾಂ.
ವಾಶ್ರೂಮ್ ಡೋರ್ ಓಪನ್ ಮಾಡಿದ್ರೆ ಏನು ಸಖತ್ತಿದ್ದು ಇಲ್ಲಿ ಒಳಗೆ. ವಾವ್, ವಾಶ್ರೂಮ್ ಒಳಗೆ ಭರ್ಜರಿ ಇತ್ತು.
ಓ.
ಇಲ್ಲಿ ನೋಡು, ಸಣ್ಣ ಪಾಪು ಕೂರ್ಸಿದಂಗೆ ನನ್ನ ಮೊಬೈಲ್ ಕೂರಿಸಿದ್ದೀನಿ.
ಇವಾಗ ಸದ್ಯಕ್ಕೆ ಪಾಪ ಅಂದ್ರೆ ಅದೇ.
One night,
How old are the children?
15 and 9.
Okay.
14 and 9, 15.
ವಾವ್, ಅದು ನೋಡೋಣ. ಸೊ ಲೈಕ್ ಕ್ರಿಸ್ಟಲ್ಸ್ ಥರ ಗ್ಲಾಸಿಂದ ಮಾಡಿರೋ ಬಟರ್ಫ್ಲೈಸ್ ಅಲ್ಲ, birds. Look at this. And ಇಲ್ಲಿ ನೋಡಿ.
1500 Swiss franc ಆಗತ್ತಂತೆ ಇಲ್ಲಿ ನಾವು ಉಳ್ಕೊಂಡ್ರೆ ಒನ್ ಡೇಗೆ, ನಾವು ನಾಲ್ಕು ಜನರಿಗೆ ಒಂದು ದಿವಸ ಉಳಿದ್ರೆ.
1400 into
91.
ಹಾಂ. 1,27,000 rupees.
ಒಂದು ದಿವಸಕ್ಕೆ?
ಎಸ್.
1 ಲ್ಯಾಕ್.
ಎಷ್ಟು ಕಾಫಿದು ಎಷ್ಟು ಕೇಳೋರಿ ಅರುಷಿ. ನಾವು ಈ ಥರ ಫೈವ್ ಸ್ಟಾರ್ ಲೆವೆಲ್ ಕಾಫಿ ಕುಡಿಬೇಕಾದ್ರೆ, you think how much we should earn, you give a concentration on that one. ಹಾಗೆ you will accept cash?
Yes, no coins. Only notes.
Notes. You will give us a change in the coins.
I will give you
Card you will accept card?
Card, yes. I accept euros, but no coins. Only the notes.
We have a card.
That's fine too.
ಒಂದು ಜಾಬ್, ಬಿಸ್ನೆಸ್ ಆ ಥರ ಮಾಡಿ ಆಮೇಲೆ ಇದು ಮಾಡು. ಸೊ ಇದು ಆ್ಯಕ್ಚುಲಿ ಜಸ್ಟ್ ಲೈಕ್ ಲೆಸನ್ ಇದು ಕೂಡ. You don't think ಅಪ್ಪ ಸ್ಪೆಂಡ್ ಮಾಡ್ತಿದ್ದ ಅಂತಲ್ಲ, ಹಾಗೆ.
ಅಪ್ಪ ಹಿಂಗೆ ಸ್ಪೆಂಡ್ ಮಾಡ್ತಿರೋದು ನೋಡಿ ನಿಂಗೂ ಇದೇ ರೀತಿ ಮಾಡುವಷ್ಟು ಚೆನ್ನಾಗಿ ಅಭ್ಯಾಸ ಮಾಡಿ, ಒಳ್ಳೆ ಪರ್ಸೆಂಟೇಜ್ ಮಾಡಿ, ಒಳ್ಳೆ ಕಾಲೇಜಲ್ಲಿ ಓದಿ.
ಅಭ್ಯಾಸ ಮಾಡಿ,
ಆವಾಗ ನಿಂಗಕ್ಕೂ ಈ ಥರ ಹೋಟೆಲಲ್ಲಿ.
ಅಪ್ಪ ನಾನು ಹಿಂಗೆ ಸ್ಪೆಂಡ್ ಮಾಡೋಕ್ಕಾರು ನನ್ನ ವಿಚಾರ ಇನ್ನೊಂದಿರ್ತು. ನಾನು ನಾಳೆ ಹೋದ ಎಷ್ಟು ಅರ್ನ್ ಮಾಡೋ, ಎಷ್ಟು ಬಿಸ್ನೆಸ್ ಡೆವಲಪ್ ಮಾಡೋ, ಹಾಗೆ ಆ ವಿಚಾರದಲ್ಲಿ ನಾನು ವಿಚಾರ ಮಾಡ್ತೀನಿ.
ನಿಂಗೆ ಇಲ್ಲೆಲ್ಲ ಬಂದಾಗ ಎಂತ ತಿಳ್ಕೊಳ್ಳೋ ಅಂದ್ರೆ, ನಂಗೆ ಚಲೋ ಅಭ್ಯಾಸ ಮಾಡಿ, ಒಳ್ಳೆ ಇದರೊಳಗೆ ಕಾಲೇಜಲ್ಲೆಲ್ಲ ಓದಿ ಕಡೆ ನಾವು ಇಂಥಲ್ಲೆಲ್ಲ ಪಪ್ಪಂಗೆ ಇರೋ ಆ ಮೈಂಡಲ್ಲಿ ಓದು. ಟೆಂತಲ್ಲೆಲ್ಲ ಪರ್ಸೆಂಟೇಜ್ ಚಲೋ ಮಾಡೇಳು ಮೈಂಡ್ ಇಟ್ಕೊಳ್ಳ ನೀನು.
ಬಾರ್ಕೋಡ್ ಹಾಕು.
Meant kid.
ಈ ಬ್ಯಾಗಲ್ಲಿ ಇಟ್ಕೊಂಡು ಮರ ಕಡೆ ಬರೋಕರೆ ಎಲ್ಲರೂ ಮೊಬೈಲ್ ತೆಗೆದ್ರೆ ಬಿದ್ದು
ಮಕ್ಕಳದ್ದೇ ಬೇರೆ, ದೊಡ್ಡವ್ರದ್ದು ಬೇರೆ.
ಮೂರು ಒಂದೇ ಕಡೆ ಇಟ್ಕೊ, ತೊಂದರೆ ಇಲ್ಲ.
ಒಂದೇ ಕಡೆ ಇಟ್ಕೊಂಬಲಾಗ್ತದೆ.
ತೊಂದರೆ ಇಲ್ಲ, ಅದೇಂತ ಎಲ್ಲೋ ಒಂದು ಇಟ್ಕೊಂಡು.
ನಾನು ಕಿಶೋರ್ ಇಟ್ಕೊ.
ಕೆಲವು ಕಾಲೇಜಿಗೆ ಮೊಬೈಲ್ ತೆಗೆದು ಬಿಟ್ಟು ಹೋದ್ರೆ ನಾನು ಕೊಡ್ತೀನಿ.
ಚಿಲ್ಡ್ರನ್ಸ್ ಬರ್ಕೊಂಡು.
ಎಲ್ಲಿ
ಹೋಗಿ ಮುಂದೆ ಮುಂದೆ ಹೋಗ ನಿಂಗು.
हमारे पास चार ही है सर.
ನಾಲ್ಕೇದ್ದು.
ಖುಷಿ.
हाँ
ಬಾ ಬೇಗ.
ಚೆನ್ನೈ.
ಅಮ್ಮ ಅಮ್ಮ ಅಮ್ಮ.
हम अर्जेंट में हम ऐसा कर दिया। नहीं हुआ, करेक्ट, you are right. हाँ, correct correct correct, you are right. ಕ್ಯಾಲ್ ನೋಡ್ರೆ ಹೆದರ್ಕೋತು, ಮ್ಯಾಲೆ ನೋಡ್ತೀರ ನೀವು.
ಅಲ್ಲಿ ಕೂತ್ಕೊಳ್ಳಕ್ಕ.
ಹಾಂ ಹಾಂ
ಓ
ಅಕ್ಕ ಅಕ್ಕ, ನಿಂಗೆ ವಿಡಿಯೋ ಅಂದ್ರೆ ಇಲ್ಲಿ ಕೂತ್ಕೋ.
ಹ್ಮ್.
ನಾನು ಅಲ್ಲೇ ನಿಂತ್ಕೋಬೇಕಿದೆ.
ಇಲ್ಲ, ಇಲ್ಲಿ ನೀರು ಈಗ ನೀರಿದೆ.
ಬಾ.
ಬಟ್ ಅಲ್ಲಿ ಗೇಟ್
ಈ ಕಡೆ ಸೈಡ್ ಜಾಗ ಇದ್ದು.
ಗೇಟ್ ಮುಂದೆ ಪೂರಲ್ಲಿ ಹೆದರ್ಕೋತ.
ಅಮ್ಮ,
ಓ ನೈಸ್.
ಓ, ಅಷ್ಟು ಬೇಗ ಹೋಗ್ತಾರೆ.
Just for the safe side.
ಇಲ್ಲಿ ಬೇರೆ ಕೇಬಲ್ ಕಾರ್ಸ್ ಎಲ್ಲ
ನನ್ನ ಫೋಟೋ ತೆಗಿತೀನಿ ಅವನು.
ನೋಡಿ, ಇದು ವಿಡಿಯೋ.
नथिंग हम दिखता है अभी। All are cloudly surrounded.
oh
ನೋಡು. ಓ, ನಂಗೆ ಎಷ್ಟು ಹೈಟಲ್ಲಿ ಇದ್ದ ನಂಗೆ ಹೆದರ್ತದೆ.
Mama, cover my ear.
आपको ठंडा पास में नहीं आता, आपको पास ऐसा कवर कर दिया। ಕೇಬಲ್ ಕಾರ್ ಬರೋದು.
ಕೇಬಲ್ ಕಾರ್ ಬರ್ತಾ ಇತ್ತು. ಖಾಲಿ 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 ಬರ್ತಾ ಇದೆ.
ಖಾಲಿ ಇದೆ, ಜನ ಇಲ್ಲ,
ಖಾಲಿ ಇದ್ದು ಯಾರಿಲ್ಲ.
ಯಾರು ಇಲ್ಲ.
ಸುಮಾರು ಹೈಟ್ ಇದೆ. Are she scared?
Nope.
ಯಾವ ಥರ ತುಂಬಿದ್ರು ನೋಡು ಅರ್ಷಿ ಫಾಗ್. 360 degree,
ಕಾಣಿಸ್ತಾ ಇಲ್ಲ ಅದು.
ಕೇಬಲ್ ಕಾರ್ ಸ್ವಲ್ಪ
360.
ಕಾಣಿಸ್ತಾ ಇಲ್ಲ ಅದು.
ಎಂಥದ್ದು ಕಾಣಿಸ್ತಾ ಇಲ್ಲ ಇಲ್ಲಿ.